ಸ್ವೀಟ್ ಕೊರಾನ.
ಹಂಗೆ ಬಂದು ಆತದ ಪಾರ್ಲೆ ಬಿಸ್ಕಿಟ್ ಅದ್ರಲ್ಲೇನೆ ಗೊತ್ತವ ನೀನ.
ತೋತಾರ ಖರೆ ಅಟ್ಟೆ ಬಾಳಿಕೆ ಶೀಟಾಗ ಅದು ಹಚ್ಕೊಳ್ಳೋಣ ಜರ ಸಮಾಧಾನ ಆಗ್ತದ. ಎಲ್ಲ ನಿನ್ನ ಮಗ ಹಚ್ಚಿದ ಮಾವಿನ ಗಿಡ ಇದು ಮಾಡಿಲ್ಲ ನೀವು.
ನಮ್ಗೇನು ಫೋನೇ ಇಲ್ಲ.
ಮೆಕ್ಕೆಜೋಳ ಹಿಂಗೆ ಹಾಳಾಗೈತೆ ನೋಡ್ರಿ. ನೋಡ್ರಿ ಸೀತಾಫಲಕಾಯಿ ನೀವು ಬೆಳೆಸಿದ ನಾ ಬೆಳೆಸಿದ ಗಿಡ ಇದು
ತಾನೇ ಎದ್ದವು ಯಾರು?
ತಾನೇ ಬೆಳೆದಿರೋ ಗಿಡ ಇದು. ಮಾವಿನ ಗಿಡ ನಿನ್ನ ಮಗ ಹಚ್ಚಿದ್ದನು?
ನನ್ನ ಕಡೆ
ಹ್ಞೂ,
ನೀವು ಹಚ್ಚ.
ಇಲ್ಲ, ನಿನ್ನ ಮಗ ಹಚ್ಚಿದ ಮಾವಿನ ಗಿಡ ಇದು. ಭಾಳ ಔಷಧಕ್ಕೆ ಬರ್ತದೆ, ಯೂಸ್ ಮಾಡ್ಕೊಡ್ರಿ ಇದು. ಕೆಮ್ಮದಾದಾಗ ಪಮ್ಯಾಗ ಹಾಕ್ರಿ ಕೆಮ್ಮದಾಗ. ಇದು ಯಾವ ರೀತಿ ಮಾಡೋದಂತ ನೋಡೋಣ. ಇದು ಹುಡುಕಾಡ್ತಾರೆ ಮಂದಿ, ಇದು ಮಾಡಿಲ್ಲ ನೀವು.
ನಮ್ಗೇನು ಫೋನೇ ಇಲ್ಲ.
ಕೆಮ್ಮಿಗೆ, ತಲೆ ಕೂದಲಿಗೆ ಎಲ್ಲದಕ್ಕೆ ಆಗ್ತದ ಇದು. ಬಸವಣ್ಣನ ಕಾಲಲ್ಲಿದು ಶಂಖ ಪುಷ್ಪ ಇದು. ಹಾಂ ಹಾಂ ಹಾಂ, ಶಂಖ ಪುಷ್ಪ. ಹ್ಞೂ, ಮೆಣಸಿನ್ಕಾಯಿ ಮಾಡಿದ್ರೆಲ್ಲ ಆತವ. ಎಲ್ಲ ಬೆಂಡೆ ಗಿಡ
ನೋಡು ಜನರು ಇಂಥ ಕೊಂದಾಗ್ಯಾವಲ್ಲ.
ಮತ್ತು ಯಾಕೆ ಹರಿದಿಲ್ಲ ನೀವು? ಪುಂಡ ಪಲ್ಯ,
ಒಂದೇ ಇದೆ ಕಡೆ ನಾವು.
ಪುಂಡ ಪಲ್ಯ ಕೆಲವೊಬ್ರಿಗೆ ಪುಂಡ ಪಲ್ಯ ಗೊತ್ತಿಲ್ಲ. ಪುಂಡ ಪಲ್ಯ ಗಿಡ, ಮೆಕ್ಕೆಜೋಳ,
ಸ್ವೀಟ್ ಸ್ವೀಟ್ ಆತದ.
ಸ್ವೀಟ್ ಮೆಕ್ಕೆಜೋಳ ಏನೋ ಸ್ವೀಟ್ ಕಾಪ್ಕಾನ. ಇವು ಬೆಂಡೆ ಗಿಡ ಬಲ್ತಾವ.
ಬಂದಿಲ್ಲ, ಒಂದು ವಾರ ಬರ್ದಿದ್ದಿಲ್ಲ.
ಹ್ಞೂ, ಅಟ್ ಬಲ್ತಿತ್ತು ಏನು ಮಾಡಕ್ಕೆ? ಚಟ್ನಿ ಕುಟ್ಬೇಕು. ಮುಂಜಾನೆ ಹೀರಿಕಾಯಿ ತಂದಿಟ್ಟು ಚಟ್ನಿ ಕುಟ್ಟಾಕ 10 ರೂಪಾಯಿ ಯಾವ್ದಲ್ಲ.
ಬಂದಿದ್ದು ಮನಾರು ರುಚಿ
ಆಮೇಲೆ ತೀಲ ಹೇಳಿದ್ರೆ ಲತೆ ಸೊಸೆ ಕೂಡಿ
ರುಚಿ ಇರಲ್ಲ.
ಯಾಕೆ ರುಚಿ ಇಲ್ಲ? ಒಳಗೆ ಹೊಲ್ದಾಗ ಹೋಗೋಣ, ಹೊಲ್ದಾಗ ಏನೂ ಇಲ್ಲ ಒಳಗೆ. ಮೆಕ್ಕೆಜೋಳ ನೋಡ್ರಲ್ಲ ಒಣಗಿ ಪಾಪ. ಮೆಕ್ಕೆಜೋಳ ಹಿಂಗೆ ಹಾಳಾಗೈತಿ. ಈ ಸೊಪ್ಪು ಮಾರ್ತಾರೆ ಬೆಂಗಳೂರಾಗ. ಇದು ನಮ್ಮೂರ ನೋಡ್ರಿ, ಕುರಿನೂ ತಿನ್ನಲ್ಲ ಇವು. ಮೆಕ್ಕೆಜೋಳ ಹಿಂಗೆ ಹಾಳಾಗೈತಿ ನೋಡ್ರಿ. ಇದು ಹಿಂಗೆ ಆಗ್ಬಾರ್ದು. ನಾ ಹಾಗೆ ತಿನ್ನಾಕತ್ತೀನಿ ಬೇಯಿಸಿದ್ದು. ಹಸಿ ಹಸಿ ಒಂದೊಂದು ಅದಲ್ಲ, ಅದು ತೊಗೊಂಬಂದು ಬೇಯಿಸಿ ಕೊಟ್ರ. ಎಲ್ಲಿ ನೋಡ್ರಗ ಮಳೆ ಇಲ್ದಕ್ಕಾಗ್ಯದೋ ಏನು ಹೆಚ್ಚಾಯ್ತೋ ಏನು ಕಮ್ಮಿ ಆಯ್ತೋ ಗೊತ್ತಿಲ್ಲ. ಈ ಥರ ಆಗೈತೆ ಎಲ್ಲ ಮೆಕ್ಕೆಜೋಳ ಹಾಳಾಗ್ಬಿಟ್ಟವ ಪಾಪ. ಎಷ್ಟೋ ರೊಕ್ಕ ಖರ್ಚು ಮಾಡಿ ಮಾಡ್ಯಾರ, ಎಲ್ಲ ಹಾಳಾಗೈತಿ.
ನೆಗಡಿ ಬಂದದ, ಕೆಮ್ಮು ಬಂದದ, ಜ್ವರ ಬಂದವ, ಎಲ್ಲ ಬಂದವ. ಮೆಕ್ಕೆಜೋಳ ತಿನ್ನತ್ತೆ ಹಂಗೆ. ಮಾವಿನ ಗಿಡ ನಾವು ಸಣ್ಣವರಿದ್ದಾಗ ಹಚ್ಚಿದ ಮಾವಿನ ಗಿಡ ಇವೆಲ್ಲ. ಒಂದೆಲ್ಲ ನಮ್ಮ ಹೊಲ. ನಂದಂದ್ರೆ ಮತ್ತೆ ನಮ್ಮ ಮನೆ ಹೊಡ್ಯಾಕತ್ತೀನಿ. ತವ್ರ ಮನೆ ಹೊಲ ನಮ್ಮವ್ವ ಅಲ್ಲಿ ಹೋದ ಸಂಧ್ಯಾ. ಹೀರಿಕೆ ಬೆಳೆ, ಹೀರಿಕಾಯಿನೂ ಎಲ್ಲ ಬರ್ತಾವೆ ಇಲ್ಲಿ. ಅವ ಕಾಯೆಲ್ಲ ಹಾಳಾಗ್ಯಾವ ಹೀರಿಕಾಯಿ. ಇಂಥ ಹುಲ್ಲ ಎಲ್ಲಿ ಕಾಣಿಸ್ಬೇಕವು ಹೀರಿಕಾಯಿ? ಜವಾರಿ ಹೀರಿಕಾಯಿ ಅಲ್ಲ ಇವು? ಹೌದಾ? ಎಲ್ಲ ಬಿದ್ದಾವ ಹಿಂಗೆ ಒಣಗಿ ಒಣಗಿ. ಹಣ್ಣಾಗ್ಯಾವ, ಇದು ಆಗ್ಯಾವ, ಬಲ್ತಾವ. ಇದೇ ನವಣಿ. ನವಣಿ ಗಿಡ ಇಟ್ಟೆ ಹಾಕಿರಿ.
ಇಲ್ಲೇ ಎಲ್ಲಿದ್ರು
ಶೇಂಗಾ
ಆಲಿತನ ಅದಲ್ಲ.
ಅದೇ ಅಲ್ತಾನ.
ಎಲ್ಲಿ ಬೀಜ ಇದ್ದೇ
ಶೇಂಗಾ ಬಂದಿಲ್ಲ, ಕಾಯಿ ಆಗಿಲ್ಲ.
ನೋಡ್ಬೇಕಂತ ಹೇಳಿ ಬರ್ಲಿಕ್ಕಿಲ್ಲ. ಮಾನಮಿ ಬರ್ತದೆ, ಮಾನಮಿ ಮಾಡಿ.
ಬಾಳ್ದಂಗೆ ಅಲ್ಲತ್ತು, ನೀರು ಬಿಟ್ಟಿಲ್ಲ. ಇದು ಇದು ಚೂಟ್ ಬಿಟ್ಟು ಮಾಡ್ತಾರೆ ನೋಡಿ ಬೆಂಗಳೂರಾಗ. ಇದು ಇದು
ಇದೇ ಕುಕ್ಕ.
ಅಣ್ಣಿ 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 ಪಲ್ಯ ಹತ್ತಿದು.
ಹ್ಞೂ
ಹಿಂಗೆ ಬರ್ಸಲ್ಲಿದು, ಹಿಂಗೆ ತೊಳೆದು ಇದು ಹಿಂಗೆ ಚೂಟ್ ಕಟ್ಟಿ ಸೂಡು ಸೂಡು ಕಟ್ಟಿ ಮಾರೋದು.
ಹ್ಞೂ
30 ರೂಪಾಯಿ 40 ರೂಪಾಯಿ ಕಟ್ಟೋದು.
ಹ್ಞೂ
ಕುರಿ ತಿನ್ನಲಾಗ್ಯಾವ, ದನ ತಿನ್ನಲಾಗ್ಯಾವ ಇಲ್ಲಿ.
ತಿನ್ನಲ್ಲಪ್ಪ, ತಿನ್ನಲ್ಲ ಮತ್ತೆ. ಇದೇ ತಿಂತಿ.
ಹೆಸ್ರು ಕಾಯಿ, ಹೆಸ್ರು ಕಾಯಿನ ಬಿಡಿಸ್ಬೇಕು.
ಬಿಸಿದ ಎಲ್ಲ ಕುರಿ ತಿನ್ಸ್ಯಾನ ನಿಮ್ಮ ಅಪ್ಪ. ತೀದಿದ್ದು ಉಳ್ದಿತ್ತ ಬಂದಿತ್ತು.
ಮತ್ತು ಇಲ್ಲಿ ಯಾವಲ್ಲ? ಇಲ್ಲ ಇಲ್ಲ
ಅದೇ ಕುರಿ ತಿನ್ಸ್ಯಾನ, ಉಳ್ದದ ಹಂಗೆ. ದಾಳಂಬ್ರಿಗೆ ತೋರ್ಸದೇನು?
ಇಲ್ಲ
ಅವು ಒಬ್ಬಿಗೆ ಅವೇ ಅವ ಅಲ್ಲಿ ಬಂದಿರ್ತಾನ.
ನೋಡಿಲ್ಲ. ಗಿಡ ಗಿಡನೇ ಕಾಣಿಸಿಲ್ಲ ನನಗೆ.
ಅದಕ್ಕೆ ಅವು ಅಟ್ಟೆ ಹೊಟ್ಟ.
ಇವು ಯವ್ವ, ಇವು ಯಾವಾಗ ಬರಬೇಕು? ಆಯ್ತು, ನಾನು ಮುದುಕಿ ಆಗ್ತೀನಿ ಇವು ಬರಟಿಗೆ. ಇವು ಬರೆದ್ರ ನಾ ಮುದುಕಿನೇ ಆಗಿರ್ತ.
ಹ್ಞೂ, ದಾಳಿಂಬ್ರೆ ಹಿಟ್ಟು ಅದಾವ. ಇವು ಕೈ ಬರದ್ರ ನಾ ಮುದುಕಿಯಾಗಿರ್ತೀನಿ. ನನ್ನ ಕೈ ಕೈ ಸಿಗಲ್ಲ, ಏನು ಮಾಡೋದು? 10 ರೂಪಾಯಿ ಇಟ್ಟು, 10 ರೂಪಾಯಿ ಇಟ್ಕೊಂಡು ಹೊಲ ತುಂಬ 10 ರೂಪಾಯಿ ಇತ್ತು. ಈಗ ಒಂದು ಜರ ಜಂಡು ಬಾಮ್ ಬಳ್ಕೊಂಡು ಬಂದೀನಿ ತಲೆಗೆ, ಓಡಾಡ್ಲತ್ತೀನಿ. ಬಿಸಿಲ ತಿರುಗಾಡಿ ಮತ್ತೆ ಮುಗೋತೀನಿ ಈಗ. ಹ್ಞೂ ಹ್ಞೂ ಆದ್ರೆ ಇದು ಅದ್ರಂಗಿಲ್ಲ, 10 ರೂಪಾಯಿ ಒಗರು ಬರ್ತದೇನಿದು, ಮುಳ್ಳು ಮುಳ್ಳದ ಸುತ್ತ ಮೆತ್ತಗಿರ್ಬೇಕು ಹೂವು ಇದ್ದಂಗೆ, ಅದು ಚಲೋ ಇರ್ತದೆ ನೋಡ್ರಿ. 10 ರೂಪಾಯಿ ಒಂದು ಎರಡು ಮೂರು ಥರ ಇರ್ತದೆ. ಒಂದು ಕೈ ಬರ್ತದೆ, ಒಂದು ಒಗರು ಬರ್ತದೆ, ಒಂದು ಸಿಹಿ ಇರ್ತದೆ. ಮುಂಜಾನೆ ತಂದಿದ್ದು ಭಾಳ ಸಿಹಿ ಇತ್ತು. ಇದು ಸ್ವಲ್ಪ ಒಗರು ಬರ್ತೈತಿ, ಇದು ಪೂರಾ ಕಹಿ ಬರ್ತದೆ. ಇದು ನೋಡ್ರಿ, ಇದು ಕಹಿ ಬರ್ತದೆ. ಇದು ಅದ್ರಾಗೆ ಅದೇ ಇವಾಗ ತೊಗೊಂಡೆಲ್ಲ ಆ ಥರ ಇದು ಹಿಂಗೆ ನೋಡ್ರಿ. ಸಾಕಿ ನಮಗೆ ಆಗವಲ್ದು. ಮತ್ತು ತಲೆ ತಿರುಗಿ ಬಿದ್ದು ನಾವು ಹೈರಾಣ ಬರ್ತೈತಿ. ಮನೆಗೆ ಹೋಗೋಣ್ರಂತೆ. ನಮ್ಮವ್ವ ಏನು ಮಾಡತ್ತ, ಮೆಕ್ಕೆಜೋಳ ಕಿತ್ತಾಕತ್ತ. ನಾನು ಇನ್ನೊಬ್ಬಾಕಿ ಅವ್ವನ ಬಳಿ ಹೊಂಟೀನಿ ಸದ್ದ. ಅವ್ರ ಬಳಿ ಹೋಗ್ತೀನಲ್ಲ, ಅದಕ್ಕೆ ಮೆಕ್ಕೆಜೋಳ ತೊಗೊಂಟಿವಿ ನಾವು. ಇನ್ನೊಬ್ಬಾಕಿ ಅವನ ಬಳಿ ಹೋಗ್ತೀನಿ, ಬರ್ರಿ ಹೋಗೋಣಂತ. ಫಸ್ಟ ಈ ಅವನ ಬಳಿ ಏನೈತೆ ನೋಡೋಣ ಬರ್ರಿ. ಏನು ಮಾಡಕತ್ತಾಳ? ಇದು ಒಗರಿರ್ಬೇಕು, ಮೇಲಕ್ಕೆ ನುಸ್ಸಾಗತ್ತು ಮೆಕ್ಕೆಜೋಳ ತಿನ್ನೋದ್ರ. ಎಲ್ಲಿ ಹೋದ್ರಿ? ಮೆಕ್ಕೆಜೋಳ ಯಾಕೆ ಹಾಳಾಯ್ತಿದು? ಸಾಕು ನಂಗೆ. ಇದು ನಮ್ಮವ್ವ ತೋರಿಸ್ತಾ, ಈ ಪಲ್ಯ ಮಾಡ್ತಾಳೆ ನಮ್ಮವ್ವ. ಎಷ್ಟು ಎಳೆಯೋದು, ಎಷ್ಟು ಚಂದದ ಇದು. ಇದು ಏನಾರು ಬೆಂಗಳೂರವ್ರ ಕೈಯಾಗ ಸಿಕ್ಕರೆ ಬಿಡೋದಿಲ್ಲ. ಹಾಂ, ಇದಾವ ಈಗ.
ಏನು?
ಇದು ಇದು ಏನು ಪಲ್ಯ ಇದು?
ಹಾ, ಅದು ಏನು ಏನೋ ಅದು ಮುಳ್ಳು, ಇದು ಏನೋ ಆ ಥರದ ಮುಳ್ಳಿಂದು.
ಇದು ಪಲ್ಯ ಮಾಡ್ತಾರ.
ಅಲ್ಲಿ ನಡಿ.
ಹೆಸ್ರು ಕಾಳು, ಹೆಸ್ರು ಕಾಳು ಹಾಕಿ.
ಕುರಿ ದನ ತಿನ್ನಲ್ಲ, ಒಯ್ದು ಒಕಟೆ ಬೇಕಾರೆ ನಮ್ಮಲ್ಲಿ ಮನುಷ್ಯರ ಚೀಟಿ ಅಂದ್ರೆ ಚೀಟಿ.
ಶೀಟಾಗ ಎಲ್ಲ ತಿಂತಾರ ನೋಡಿ.
ಅದು ಬಂದಿಲ್ಲ.
ಮೆಕ್ಕಿಕಾಯಿ ಆಗಿಲ್ಲಲ್ಲ ಇದಕ್ಕೆ? ಮೆಕ್ಕಿಕಾಯಿ ಬೆಳೆ ಅಲ್ಲ, ಮೆಕ್ಕಿಕಾಯಿ ಬೆಳೆ ಇಲ್ಲಿ ಮೆಕ್ಕಿಕಾಯಿ ಅಲ್ಲಿ ಹೊಲ್ದಾಗ ಆಚೆ ಕಡೆ ಯಾವ.
ಇದೆಯಲ್ಲ ಅದು.
ಮೆಣಸಿನ ಅಗಿ ಅದಾವಿಲ್ಲ ಇಲ್ಲಿ, ಹಚ್ಬೇಕಿಲ್ಲ ಕೌಲಿಗೆ ಒಂದೊಂದು. ಈ ಕಡೆನು ಖರೆ ನೀ ಹೇಳ್ದಂಗೆ ಇದು 10 ರೂಪಾಯಿ ಚಲೋ ಇಲ್ಲ. ಕೈಯಾಗ ಹಿಡಿದ್ರೆ ವಾಸ ಬರಬಾರ್ದು, ವಾಸ ಬರ್ಲಾಗತ್ತದ ಇದು. ನಾವು ಆಕಾಡ್ತಿದ್ದಕ್ಕೆ ಚಲೋ ಇಲ್ಲ. ನಮ್ಮ ಮುಂಜಾನೆ ತಂದಿದ್ದು ಎಷ್ಟು ಚಂದ ಇತ್ತದ, ಎಡ್ತಾನೆ ಇಟ್ರೆ ಎಷ್ಟು ಗಮ್ ಅಂತಿತ್ತು.
ಅವ್ರಿಗೆ ಒಯ್ದು ಕೊಡ್ಬೇಕಂತ ನಾನು.
ಬಾಡ್ದಂಗೆ ಆಗ್ಯಾವ ಒಟ್ಟು ಹೊಲನೇ ಹೆಂಗೆ ಆಗ್ಯದ. ಮ್ಯಾಲ ನೋಡಿ ಎಷ್ಟು ಹಚ್ಚಿಗ್ಯಾವ ಕಾಯಿ ಇವು ಮೆಕ್ಕೆಜೋಳ ನೋಡು. ಅದೇ ಆ ಮೆಕ್ಕೆಜೋಳ ನೋಡಕ್ಕೆ ಹೆಂಗೆ ಕಾಣ್ತದ ನೋಡು ಮ್ಯಾಲ. ಹ್ಞೂ, ಏ ಆಗ ಲಕ್ಷ್ಮಿ ತಂದವಲ್ಲ ಉಡೋದಾಗ. ಹ್ಞೂ, ಅರ್ಧ ಜಂಡು ಬಾಮ್ ಬಾಟ್ಲಿ ಹಾಕಿ ತಲೆಗೆ ಉಜ್ಜಿದೆ. ಅದು ಹಚ್ಕೊಳ್ಳೋಣ ಜರ ಸಮಾಧಾನ ಆಗ್ತದೆ. ಮತ್ತೆ ಬಿಡೋಣ, ಮತ್ತೆ ಚಲೋ ಆಗ್ತದೆ. ಈಗ ಬಂದಾನೆ.
ಇದು ಅದೇ ಅದು ಹಿಂಗೆ ಕರ್ಗಳ ಪರ್ಗಳ.
ಈ ಶೀಟ್ ಕಾಲ್ ಅಂದ್ರೆ ಏನೋ ಮಾಡ್ತಾರ, ಕುದಿಸ್ಕೊಂಡಿರ್ತಾರಲ್ಲ.
ಎರಡು.
ಇವು ಕುದಿಸಿ ಕಾಳು ಬಿಚ್ಚಿ ಉಪ್ಪು ಖಾರ ಇದು ಮಾಡ್ತೇನೆ, ಚಲೋ ಆಗುತ್ತೆ.
ಇದನ್ನು ಅದೇ ಅದೇನಂದ್ರೆ
ತಪ್ಪಲೆ ಗೊತ್ತ.
ಅದೇ ಅದು.
ಬಾಡ್ದಂಗ ತಪ್ಪಲದ್ರು.
ಇಲ್ಲ, ಕಾಳು ಗೊತ್ತಾಗ್ತದ.
ಕಾಯಿ ದಮ್ ಇರ್ತಾವ, ಪೂರಾ ಅಕ್ಕಂಡೆ ಬರ್ತದ ಅದು.
ಕುದಿಸೋದಕ್ಕ ಉಗುರು ಚುಚ್ಚಲ್, ಇದಕ್ಕ ಚುಚ್ಚಲಾಗ್ಯದ ನೋಡಿ ಇದಕ್ಕೆ ಉಗುರ ಅಲ್ಲಿದು.
ಸೊಪ್ಪಿ ಇದು ಮೆತ್ತಗದಕ್ಕ
ಇವು
ಇವು ಜವಾರಿ,
ಇವು ಜವಾರಿ ಅವು.
ಇವು ನಮ್ಮ ಮೆಕ್ಕೆಜೋಳ, ಅವು ಮಂದಿ ಮೆಕ್ಕೆಜೋಳ.
ಹಿಂಗಾಗ್ಯಾವ ನೋಡಿ.
ಕಾಳು ಸೊಟ್ಟಾಗ್ಯಾವ.
ಇವು ಹಂಗಾಗಿಲ್ಲ ತಂಗಿ, ಇವು ಇಟ್ಟು ಇಂಥವು ತಂದಿದ್ದಲ್ಲ, ಆಗ ಹಂಗಾಗಿಲ್ಲ ನೋಡು.
ಹ್ಞೂ, ಚಲೋ ಅದಾವ.
ತಂದಿಲ್ಲ ಚಲೋ ಇಲ್ಲ ಇವು.
ಹ್ಞೂ,
ಅವೇ ನಾಲ್ಕು ಒಯ್ಬೇಕಂತ ತಂದಿದ್ದು. ಇನ್ನೊಂದು ನಾಲ್ಕು ಆಗೋಲ್ಲಿ ನಮ್ಮ ಕೈಯಾಗ ಬರ್ಲಿಲ್ಲ.
ಜವಾರಿ ಏನು ಇರ್ತದ ಅದು ನಮ್ಮವು ಅವು. ಹೈಬ್ರಿಡ್ ಏನು ಇರ್ತವೆ ಎಲ್ಲ ಮಂದಿವು.
ಈಗ
ಇದು ಚಲೋ.
ಚಲೋ ಇಲ್ಲ ಇದು, ಏನು ಬೇಡ ಹಿಂಗಾಗಿ ತಂಗಿ ಒಳಗೆ.
ನಮ್ಮ ಮೆಕ್ಕೆಜೋಳ ಸೊಪ್ಪಿ ಬಿರ್ಸಿರ್ತದಲ್ಲ.
ಇದು ಬರ್ತೇನೆ.
ಹ್ಞೂ,
ಇಲ್ಲ, ಇದು ತೋಳೆ ಬೇಡ ಇದು ಒಣಗಿ.
ತೋ ತೋ ಒಂದು ಹಂಗೆ ಒಂದು ಹಿಂಗೆ ಅವ, ಮತ್ತೆ ಏನು ಮಾಡೋದು? ನಾವೇನು ಕೈಲೇ ತಯಾರು ಮಾಡಿದೆವು.
ಇದೊಂದು ಎರಡು ನೋಡ್ತು ಮೊದಲು, ಇದು ಚಲೋ ತೋರ್ಸಿತ್ತು ಅಲ್ಲ.
ಹ್ಞೂ, ನೀರು ಇಟ್ರಿ ಬಾಟ್ಲಿ ಎಲ್ಲ, ನೀರಿನ ಬಾಟ್ಲಿ
ಇಟ್ಟಿದೆ.
ನೀರು ಕುಡಿಬೇಕು ಎರಡು ಕೈ.
ಇದು ಚಲೋ.
ಅದೇ ಅದೇನಿದು
ಇದು ಹಿಂಗಾಗ್ಯಾವ.
Sweet popcorn.
Sweet corn, sweet corn,
ಏನದು?
sweet corn ಬರ್ದು.
Sweet corona, sweet corona.
ಹಂಗೆ ಏನಾನ ಬಂದು ಒಯ್ತಾರ ನಿನ್ನ ಬಡ ಬಡ.
ಅಲ್ಲ, ಕೊರೋನಾ ಅಂದ್ಮೇಲೆ ಬಂದಾರಂದ್ರೆ ಅವರೇ ಗಟ್ಟಿ.
ಮತ್ತ ಮ್ಯಾಗ ಏನಾನ ಹಂಗ ಅಂದ ಕಿಸಿಂದ ಅದಕ್ಕೆ ಏನ್ ಆತಾರ ನೋಡಿ, ಆತಾಗಿ ಬಿಸ್ಕಿಟ್ ಆತದ, ಪಾರ್ಲೆ ಬಿಸ್ಕಿಟ್ ಅದ್ರಲ್ಲೇನೆ ದಡಾಶಿ ಒಯ್ಯವ್ರು ಅಲ್ಲಿಂದ.
ಹಾಂ ಹ್ಞೂ ಕರ್ಮ ಅದ.
ಪಾರ್ಲೆ ಬಿಸ್ಕಿಟ್ ಆತದನ ದಡಾಶಿ ಒಯ್ಯವ್ರು.
ಸಂತೆ ಕೂತು ಏನು ಸ್ವೀಟ್ ಕೊರೋನಾ, ಸ್ವೀಟ್ ಕೊರೋನಾ ಹೊಲ್ದಾಗ ಬೆಳೆದಿರಂದ್ರೆ ಚಲೋನೆ. ಬೆಂಗಳೂರ ತಗೊಂಬಂದು ಸ್ವೀಟ್ ಕೊರೋನಾ ಅಂದಿದ್ರೆ ನಿನ್ನ ಜಾಗದ ಮೇಲೆ ಆ ಜಾಗನ ಸ್ವಚ್ಛ ತೊಳಿತಿದ್ರು, ಪೆನಲ್ ಹಾಕಿ ತೊಳಿತಿದ್ರು ಸ್ವಚ್ಛಗೆ. ಸ್ವೀಟ್ ಕೊರೋನಾ ಬರ್ರಿ, ನೀವು ತಿನ್ರಿ ಸ್ವೀಟ್ ಕೊರೋನಾ. ಯಾರ್ಯಾರು ಬೇಕು ಎಲ್ಲರ ಕೈ ಎತ್ರಿ, ಸ್ವೀಟ್ ಕೊರೋನಾ ಬೇಕಾದವ್ರು. ಒಬ್ರ ಕಮೆಂಟ್ ಹಾಕ್ತಾರೆ ನೋಡ್ತೀನಿ, ಬೇಕನ್ನೋರು ಎಲ್ಲರೂ ಬೇಡತ್ತಾರ ನೋಡು, ನೋಡಕತ್ತೀನಿ. ಒಬ್ರು ಬೇಕಂತ ಕಮೆಂಟ್ ಹಾಕಲ್ಲ, ಎಲ್ಲರೂ ಬೇಡತ್ತಾನೆ ಕಮೆಂಟ್ ಹಾಕ್ತಾರೆ. ಸ್ವೀಟ್ ಕೊರೋನಾ ಯಾರಿಗೆ ಹರ್ಕ ತೆಗೈತಿ
ಇದು ಇದು ಅದ ಹೇಳಬೇಕು, ಇದು ಮುಗಿತೇನೆ
ಬಿಸ್ಕಿ ಹಂಗ
ಹುಳ
ಹುಳಾಗೆ ಒಳಗೆ
ಇದಕ್ಕೆ ಹುಳ ಇರ್ತದೆ.
ಅವು ಚಲೋ ಇರಲ್ಲ, ಅದಕ್ಕೆ ಹೇಳ್ತಾರ ಅವು ಎಲ್ಲ ನಮ್ಮಲ್ಲೇ ಚಲೋ ಅವು.
ಏವ ನೀವು ನೋಡ್ಬೇಕು, ಸಂತ್ಯಾಗ ಹೊಡೆದಾಡ್ತೋ ಇರ್ಲಿ ನಮಗೆ. ಸಂಜೆ ಒಳಗೆ ನೋಡಿ, ಈಗೇನು ಬೇಡ,
ಮುದ್ದು ಶೆಟ್ರು ಯಾರು ತಿನ್ನೋರು?
ಈಗ ಬೇಡ ಸಂಜಿಕ.
ಓಕೆ, ನಾನು ನಿಮ್ಗೆ ಹೇಳಿದ್ನಲ್ಲ ಇನ್ನೊಂದು ಅವನ ಮನೆಗೆ ಹೋಗ್ಬೇಕಂತೇಳಿ, ಅಲ್ಲಿ ಹೊಂಟೀವಿ. ಅಲ್ಲಿ ಹೋದ್ಮೇಲೆ ಮತ್ತೆ ಸಿಗ್ತೀನಂತ. ಗಾಡಿ ಮೇಲೆ ಏನು ವಿಡಿಯೋ ಮಾಡೋದು ರೋಡ್ ತೋರ್ಸಕ್ಕೆ, ಆ ಮನೆಗೆ ಹೋದ್ಮೇಲೆ ವಿಡಿಯೋ ಮಾಡ್ತೀನಿ ಅಂತ. ಓಕೆ, ಹೋಗೋಣಂತ್ರ ಈಗ ಬರ್ರಿ. ಬಿಸ್ಲಿಗೆ ಅಂತೂ ಹೋಗೋಟಿಗೆ ಇಡ್ಲಿ ಮಸಿ ಆಗ್ಬಿಡ್ತೀನಿ ನಾನು. ಒಂದೇ ದಿವ್ಸಕ್ಕೆ ಏನು ಹೋಗ್ತಾರೆ.
ಈಗ ಹೊಂಟೀವಿ ನೋಡ್ರಿ, ನಮ್ಮ ಅವ್ವ, ನಮ್ಮ ಅಣ್ಣ, ನಾನು ಹೊಂಟೀನಿ. ನನಗಂತೂ ತುಂಬ ಹುಷಾರಿಲ್ಲ, ಧ್ವನಿ ಅಂತೂ ಬರ್ತಾ ಬರ್ತಾ ಒಳಗೆ ಹೊಂಟೈತಿ. ಇಲ್ಲಿ ಬಂದೀವಿ ನೋಡ್ರಿ ಅವನ ಮನೆಗೆ. ಸಿಕ್ಕಾಪಟ್ಟೆ ಹುಷಾರಿಲ್ಲ ನನಗಂತೂ.
ಇವ್ ನೋಡ್ರಿ, ಇವ ಸಣ್ಣ ಹಳೆಯ, ಇಬ್ರು ಸೇಮ್ ಹಳೆ ಅದಾರ. ಇವನು ಏ ಇಲ್ಲಿ ಬಂದಿದ್ರು ಪಕ್ಕ, ಇಬ್ರು ಅವಳಿ ಜವಳಿ ಇವರು. ಫಸ್ಟ್ ಇವ್ರದೇ ಪರಿಚಯ ಮಾಡ್ಸೋಣ.
ಏ ಎದ್ದು ಕುಂದ್ರ. ಏ ನಿನ್ಗ ಇದು ಹೋಗೋಣ ಹತ್ತಿತ್ತಲ್ಲ.
ಬಾರ ಬಾರ ಬಾರ. ಆಕೆ ಒಬ್ಬಾಕಿ ಸೊಸಿ, ಅವ್ನು ಬರ್ಲಾಗ್ಯಾನ. ಇವರಿಬ್ರು ಅವಳಿ ಜವಳಿ ಗಂಡು ಮಕ್ಕಳು. ಇದು ಏನು ಹೆತ್ತಿದ ತಾಯಿ, ಇದು ಜೋಪಾನ ಮಾಡಿರೋ ತಾಯಿ. ಇಬ್ರು ತಾಯಿದಾರ ನನಗೆ. ಇವರು ಹೆತ್ತವರು, ಇವ್ರು ಜೋಪಾನ ಮಾಡಿದವರು. ಇವು ಮೂರು ಮೊಮ್ಮಕ್ಕಳು. ಅಣ್ಣ ವೈನಿ ಇಲ್ಲ, ಹೋದ್ರ ಅವ್ರ ಹೊರಗೆ. ಮೆಕ್ಕೆಜೋಳ ತೊಗೊಂಬಂದಾರ. ಮೆಕ್ಕೆಜೋಳ ಮೆಕ್ಕಿತೀನಿ ಅವು ಸುಟ್ಟು. ಹಾಂ, ಇಲ್ಲಿ ತೋರ್ಸಾತ ನೋಡ್ರಿ ಆಕಿ. ನಮಸ್ಕಾರ ಮಾಡ್ರಿ, ಹಾಯ್ ಹೇಳ್ರಿ ಎಲ್ಲರೂ,
ಆಯ್ತು
ನಮಸ್ತೆ ನಮಸ್ತೆ.
ಹಾಯ್ ಹೇಳ್ರಿ.
ಮಾಡ್ರಿ, ಹಿಂಗೆ ಮಾಡ್ರಿ, ಹಿಂಗೆ ಮಾಡ್ರಿ ಮಾಡ್ರಿ, ನೀನು ಮಾಡು, ಕೈ ಮಾಡಿ ಹಿಂಗೆ.
ಹಾಯ್ ಅಂತ, ಹಾಯ್ ಅಂತ, ಹಾಯ್ ಅನ್ನಲ್ಲ ಅಂಟಿ ಅದಾಳ, ಹಾಯ್ ಅಂತ.
ಹೆಸರು ಹೇಳ್ರಿ ನಿಮ್ದು.
ಹೆಸರು ಹೇಳಪ್ಪಿ,
ನಿನ್ನ ಹೆಸರು ಹೇಳಿ, ನಿನ್ನ ಹೆಸರು ಹೇಳಪ್ಪು, ಹೆಸರು ಹೇಳವಿ,
ನಿನ್ನ ಹೆಸರು ಏನು?
ಹೆಸರು ಹೇಳು. ಈರೇಶ ಹೇಳು,
ಹೆಸರು ಹೆಸರು ಹೇಳು.
ನಿನ್ನ ಹೆಸರು ಏನು ಹೇಳು.
ಹಾಂ, ಹಿರೇಶ.
ಜಗದ ಹೇಳು.
ನೀನು?
ನೀ ಸಂಪೂರ್ಣ ಹೆಸರು ಹೇಳ ವೇದಿಕಾ ಅಂದ್ರೆ ಅವ್ರಿಗೆ ಭಾರಿ ಆತು. ನೀ ಸಂಪೂರ್ಣ ಹೆಸರು.
ಆಕಿ ಭಾರಿ ಆಳ್ ನೋಡ್ರಿ, ಕೆಂಪು ಚೋಳ ಇದ್ದಂಗೆ ಇದು.
ಹಾ, ಹ್ಞೂ, ಹೇಳು. ನೀ ಇದು ತಿನ್ಬೇಡ ಅಂಕ, ತಿನ್ನೋದು ಮುಗಿಸು, ತಿನ್ನೋದು ಮುಗಿಸು.
ಹೇಳ ಹೇಳ ಹೇಳ, ಹೆಸ್ರು ಹೇಳ.
ಹ್ಞೂ, ದಮ್ ತಿನ್ನೋದು ಮುಗಿಲ್ದ ಮಾತಿ.
ನನ್ನ ಹೆಸರ ವಿದ್ಯಾ.
ಹ್ಞೂ, ಪಪ್ಪನ ಹೆಸ್ರ?
ಹ್ಞೂ,
ಚಿದಾನಂದ.
ಮಮ್ಮಿ ಹೆಸ್ರ?
ಚಿದಾನಂದ.
ದಾನಂದ.
ಅಡ್ಡ ಹೆಸ್ರ? ನಿಮ್ಮೂರ? ತಾಲೂಕ?
ಆಳೂರು. ಯಾಕೋ?
ತಾಲೂಕ? ಜಿಲ್ಲಾ?
ಏ
ಬಿಜಾಪುರ. ಹ್ಞೂ.
ಅಯ್ಯ, ಆಯಿ ಹೊಡ್ಲಿಕ್ಕೆ ಬರ್ತೀಯಲ್ವ ನೀ?
ಹ್ಞೂ, ಹಳೇನೇ ಆತು ಬರ್ಸ ನಿಂದು.
My name is Veera Sapolala. My father name is
ಮೆಕ್ಕೆಜೋಳ
ಅದು ಇದು
Chidananda. My
ಎಲ್ಲ
ಅವನ ಹೆಸರು ಹೇಳಿದ್ದೇನೆ,
mother name is Chidananda.
ಸುಟ್ಟು ತಿಂದೆವು.
Virupakshi ಅವನ ಹೆಸರ.
ಹ್ಞೂ, ಇನ್ನ ಹೇಳ್ದವ್ರು ಯಾರು?
My name is
Veeranna ಹೇಳೇನ ವಿರೂಪಾಕ್ಷಿ.
ನನಗೆ ಕುನ್ ಸಿಗಲಾಗ್ಯಾರ ಒಬ್ರು ಇವರು.
My father name is Chidananda. My mother, my sister name is Puttaka. My brother name is Rupaksha. My name is Anil.
ಹ್ಞೂ, ಎಲ್ಲ ಕಲ್ಸ್ಯಾರಲ್ಲ.
Anil. My auntie name is Priya.
ಪ್ರಿಯಾನ. ಹ್ಞೂ ಹ್ಞೂ. ನೋಡ್ರಿ, ಬದ್ನಿ ಗಿಡ ಹಾಕ್ಯಾರ, ಶಾವಂತಿ ಹೂವಿನ ಗಿಡ ಹಾಕ್ಯಾರ, ಇಟ್ಟೆಲ್ಲ ನಿಂಬೆ ಗಿಡ ಅದಾವು. ಹೊಲ್ದಾಗ ಇರ್ತಾರೆ ಈ ಕಡೆ ಮಂದಿ ಎಲ್ಲ. ಊರಾಗ ಇರೋದಕ್ಕಿಂತ ಹೊಲ್ದಾಗೆ ಭಾಳ. ಅದು ಆಕಳ ಯಾಕೋ ಓಡಂಗೆ ಕಾಣಕತ್ತದ. ನಾನು ನಿಮ್ಗೆ ಹೇಳಿದ್ದೆಲ್ಲ ಇನ್ನೊಬ್ಬಕ್ಕೆ ಅವ್ನ ಹತ್ರ ಹೊಂಟೀನಿ ಅಂತೇಳಿ. ಇಲ್ಲೇ ನೋಡ್ರಿ ಜಾಗ ಇದೆ ಮನೆ. ಅರ್ಧ ಊರು ಕೇಳತ್ಲೇ ನಿಂತಿರೋದು. ಇದೇ ಅವ್ರ ಮನೆ. ಕುದುರೆ ಐತಿ, ಕುದುರೆ ನೋಡ್ರಿ ಎಷ್ಟಾಗ್ಯಾವ ಸೀತಾಫಲಕಾಯಿ ಮ್ಯಾಲ. ತೋಟದಾಗ ಅಂದ್ರೆ ನೋಡ್ರಿ ಪ್ರತಿ ಒಂದು ಸಿಗ್ತೈತಿ ನಮಗೆಲ್ಲಾನು. ಇಲ್ಲಿ ನೋಡ್ರಿ ಬರೀ ಕೆಳಗೆ ಎಷ್ಟು ಅದಾವ ಕಾಯಿಗ. ಇನ್ನ ಹಣ್ಣಿಗೆ ಬಂದಿಲ್ಲ ಇವು, ಕಾಯಿ ಅದಾವು. ಸಾಕನಟ್ ಅದಾವ ಕಾಯಿಗಳು. ಈಗ ಮಾವಿನ ಗಿಡ ನಾನು ಫಸ್ಟ್ ಟೈಮ್ ಒಂದ್ಸತಿ ಬಂದಿದ್ದೆ ಇಲ್ಲಿ. ಇಷ್ಟು ಮಾವಿನಕಾಯಿ ಆಗಿದ್ದು ಗಿಡದಾಗ ತಿಂದು ತಿಂದು ಸಾಕಾಗಿತ್ತು. ಇದಕ್ಕೆ ಏನಂತಾರೆ ಹೆಸರು ಗಿಡಕ್ಕೆ?
ಅದು ಕರ್ದಾಳ ಹೂವ.
ಕರ್ದಾಳ ಹೂವು. ಹಾಂ, ಅವಾಗ ಭಾಳ ಐತಿ, ಕಮ್ಮಿ ಆಗ್ಯಾವ. ಈ ಥರದ ಹೂವಿನ ಗಿಡ ಎಲ್ಲ ಹಚ್ಚಿದ್ರು ನಾನು ಸಣ್ಣಕ್ಕಿದ್ದಾಗ.
ಕರ್ದಾಳ ಹೂವು, ಬಾಳೆ ಗಿಡ ಬಾಳೆ ಗಿಡ ಅಂತಿದ್ದೆ ಅದಕ್ಕೆ, ಬಾಳೆ ಗಿಡದ ಹೂವು, ಕನಕಾಂಬ್ರ ಪ್ರತಿಯೊಂದು ಇರ್ತಾರೆ. ಮೆಣಸಿನ ಗಿಡ ನೋಡ್ರಿ ಎಷ್ಟು ಅದಾವ ಇಲ್ಲಿ. ತೋಟ ಅಂದ್ರೆ ಒಂಥರ ಚಂದ. ನಿಂಬೆ ಹಣ್ಣಿನ ಗಿಡ, ಮಾವಿನ ಗಿಡ ಎಷ್ಟದ ನೋಡ್ರಿ. ಮಾವಿನ ಗಿಡ ತಂಪಂದ್ರೆ ತಂಪು. ಇಂಥ ಬ್ಯಾಸಿಗೆದಿಂದ ಬಂದರೂ ಕೂಡ ಇಲ್ಲಿ ಅಷ್ಟು ತಣ್ಣಗಿರ್ತದೆ. ಕಂಡಾಪಟ್ಟಿ ಮಾವಿನಕಾಯಿ ಆಗಿದ್ದು ನಾವು ಬಂದಾಗ. ಇದು ಚಕ್ಕು ಗಿಡ, ಚಕ್ಕುಕಾಯಿ ಆಗ್ಯಾವ ನೋಡ್ರಿ ಮ್ಯಾಲ. ಹಣ್ಣಾಗಿಲ್ಲ ಅನ್ಕೊಂತೀನಿ ನಾ. ಚಕ್ಕುಕಾಯಿ ಆಗ್ಯಾವ ಮ್ಯಾಲ ಅದಾವ ಚಿಕ್ಕು ಹಣ್ಣು. ಬೆಂಗ್ಳೂರ್ಗೆ ಹೋದ್ರೆ ನಮ್ಮೂರ ಭಾಷೆ ಬರಲ್ಲ, ನಮ್ಮೂರಿಗೆ ಬಂದ್ರೆ ಬೆಂಗ್ಳೂರು ಭಾಷೆ ಬರಲ್ಲ. ಸಣ್ಣ ಸಣ್ಣ ಆಗ್ಯಾವ ಚಿಕ್ಕು ಹಣ್ಣು. ಇಲ್ಲದ ನೋಡ್ರಿ, ಇಲ್ಲೊಂದು ಗಿಡ ಅದ, ಇಲ್ಲೊಂದು ಗಿಡ ಅದ. ಭಾರಿ ಮೊಳ ಕಾಲಿಟ್ಟೆ ನೋಡ್ರಿ. ಗುಬ್ಬಿ ಗೂಡು ತೆಂಗಿನ ಗಿಡದ.
ನಮ್ಗೆ ಈಗ ಸಿಟಿಯಿಂದ ಬಂದು ಹಳ್ಳ್ಯಾಗ ಇವೆಲ್ಲ ನೋಡಿದ್ರೆ ಭಾರಿ ಅಂದ್ರೆ ಭಾರಿ ಖುಷಿ ಆಯ್ತು ನೋಡ್ರಿ ಎಷ್ಟದ.
ಈ ಕಡೆ ಒಂದು ಸೀತಾಫಲ ಗಿಡ ಅದಾವು, ಬಾಳೆ ಗಿಡ ಅದಾವು, ಅಲ್ಲಿ ಒಂದು ಕುರಿ ಅದ, ಎಲ್ಲ ಅದಾವು.
ಓಕೆ ಬಾಯ್ ಎಲ್ಲರಿಗೂ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಎಲ್ಲರೂ ವಿಡಿಯೋ ನೋಡೋದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.